ಸ್ಕೂಲ್ ಎಜುಕೇಷನ್ ಅಂತ ಹೇಳಿದ್ರೆ ಅದು ಕೇವಲ ಟೆಕ್ಸ್ಟ್ ಬುಕ್ಗೆ ಮಾತ್ರ ಸೀಮಿತ ಆಗದೆ, ಅಂದರೆ ಟೆಕ್ಸ್ಟ್ ಬುಕ್ನಲ್ಲಿ ಓದೋದು, ಆಮೇಲೆ ಎಕ್ಸಾಮಿನೇಷನ್ಸ್ ಬರೆಯೋದು, ಔಟ್ ಆಫ್ ಔಟ್ ಸ್ಕೋರ್ ಮಾಡೋದು ಅಷ್ಟಕ್ಕೆ ಮಾತ್ರ ಸೀಮಿತ ಆಗದೆ ಮಕ್ಕಳ ಇನೋವೇಟಿವ್ ಥಾಟ್ಸನ್ನು ಅದು ಹೆಚ್ಚು ಜನರೇಟ್ ಮಾಡಿಸ್ಬೇಕು. ಮಕ್ಕಳ ಮನಸ್ಸಿನಲ್ಲಿ ಆ ರೀತಿಯ ಕ್ರಿಯಾಶೀಲ ಆಲೋಚನೆಗಳು ಓದುವ ತಮ್ಮ ಪ್ರಥಮ ವರ್ಷಗಳಿಂದಲೇ ಅದು ಆರಂಭ ಆಗಬೇಕು ಅನ್ನೋ ಕಾರಣಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಈ ಸ್ಟೆಮ್ ಲ್ಯಾಬ್ ಕಾನ್ಸೆಪ್ಟ್ ನಾವು ಇಂಟ್ರೊಡ್ಯೂಸ್ ಮಾಡ್ತಿದ್ದೇವೆ. ಸ್ಟೆಮ್ ಲ್ಯಾಬ್ ಅಂತ ಹೇಳಿದ್ರೆ ಸೈನ್ಸ್, ಟೆಕ್ನಾಲಜಿ, ಎಂಜಿನಿಯರಿಂಗ್ ಮತ್ತು ಮ್ಯಾಥಮೆಟಿಕ್ಸ್ ಅನ್ನ ಒಂದು ಕಡೆ ಸೇರಿಸುವಂತ, ಅದರ ಬಗ್ಗೆ ಕ್ಲಾಸಲ್ಲಿ ಮಕ್ಕಳು ಕಲಿತಕ್ಕಂಥ ಪ್ರತಿ ವಿಷಯದ ಬಗ್ಗೆ ಇನ್ನೂ ಇನೋವೇಟಿವ್ ಆದಂತಹ ಆಲೋಚನೆ ಕೊಡ್ತಕ್ಕಂಥ ಲ್ಯಾಬ್ ಅನ್ನು ನಾವು ರೂಪುಗೊಳಿಸಿದ್ದೇವೆ. ಇದರಲ್ಲಿ ಮಕ್ಕಳು ಸ್ಕೂಲಲ್ಲಿ ಪಠ್ಯ ಬಂದಾಗ ಯಾವ ಟಾಪಿಕ್ ಅನ್ನು ಕಲಿತಾರೆ, ಫಾರ್ ಎಕ್ಸಾಂಪಲ್ ವಿಂಡ್ ಎನರ್ಜಿ ಬಗ್ಗೆ ಕಲ್ತಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಪೆರಿಮೆಂಟ್ ಅನ್ನ ಇಲ್ಲಿ ಮಾಡಿಸುವ ಮುಖಾಂತರ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕ್ವಿಜ್ ಅನ್ನ ಕೊಡುವ ಜೊತೆಗೆ ಮಕ್ಕಳಿಗೆ ಒಂದಷ್ಟು ಇನೋವೇಟಿವ್ ಥಾಟ್ಗಳು ತಮ್ಮ ಒಂದನೇ ತರಗತಿಯಿಂದ ಆರಂಭ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಕ್ಲಾಸಲ್ಲಿ ಯಾವ ವಿಚಾರವನ್ನು ಕಲಿತಾರೆ, ಅದು ಮ್ಯಾಗ್ನೆಟಿಸಮ್ ಇರ್ಬೋದು ಅಥವಾ ವಿಂಡ್ ಎನರ್ಜಿ ಬಗ್ಗೆ ಇರ್ಬೋದು, ಇನ್ನು ಯಾವುದೇ ಟಾಪಿಕ್ಗಳಿರ್ಬೋದು, ಆ ಎಲ್ಲ ವಿಚಾರಗಳ ಬಗ್ಗೆ ಲ್ಯಾಬೊರೇಟರಿನಲ್ಲಿ ಹೆಚ್ಚು ಆಳವಾಗಿ ಅದನ್ನು ಇನೋವೇಟಿವ್ ಆಗಿ ಕಲಿತಕ್ಕಂಥ ಅವಕಾಶ ನಮ್ಮ ಸ್ಟೆಮ್ ಲ್ಯಾಬ್ನಲ್ಲಿ ಇದೆ.